ಹಾಯ್, ನಮಸ್ಕಾರ. As usual, this is Karthik. ಇವತ್ತಿನ ಕ್ಷೇತ್ರ ಯಾವುದಪ್ಪ ಅಂತ ಅಂದರೆ ನಮ್ಮ ಮೈಸೂರು ಲೋಕಸಭಾ ಕ್ಷೇತ್ರ. ಸೊ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೋತ್ತರ ಸಮೀಕ್ಷೆ ಏನಾಗ್ಬೋದು, ಯಾರು ಗೆಲ್ಬೋದು ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಸೊ ಮೈಸೂರು ಲೋಕಸಭಾ ಕ್ಷೇತ್ರ ಸಿದ್ದರಾಮಯ್ಯನವರ ತವರು ಕ್ಷೇತ್ರ. ಆ್ಯಂಡ್ then ಇಲ್ಲಿ ಈ ಬಾರಿ ನಿಂತಿರೋದು ಒಂದು ನಮ್ಮ ಹೆಮ್ಮೆಯ ಮಹಾರಾಜರು, BJP ಮತ್ತು JDS NDA ಅಭ್ಯರ್ಥಿ, ಆ್ಯಂಡ್ then M Lakshman ಅವರು ಕಾಂಗ್ರೆಸ್ಸಿಂದ. ಸೊ ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ ಹಾಲಿ ಸಂಸದರು ಪ್ರತಾಪ್ ಸಿಂಹ ಅವರಿದ್ದರು. ಅವ್ರಿಗೆ ಈ ಬಾರಿಯ ಟಿಕೆಟ್ ಕೊಡಲಿಲ್ಲ. ಅಂದರೆ ಎರಡು ಬಾರಿ ಸಂಸದರಾಗಿದ್ದರು, ಒಳ್ಳೆ ಕೆಲಸ ಮಾಡಿದರು, ಬಟ್ ಅವ್ರಿಗೆ ಯಾಕೋ ಟಿಕೆಟ್ ಇನ್ನೊಮ್ಮೆ ಕೊಡಲಿಲ್ಲ. ಸೊ ಈ ಕ್ಷೇತ್ರ ಕುತೂಹಲಕಾರಿಯಾಗಿತ್ತು. ಸಿದ್ದರಾಮಯ್ಯನವರೇ ಸುಮಾರು 8 ದಿನ 7 ದಿನ ಇಲ್ಲಿ ಠಿಕಾಣಿ ಹೂಡಿದ್ರು. ಸೊ ಅಷ್ಟೆಲ್ಲ ಆಗಿನೂ ಸಹ ರಾಜರು ಆರಾಮಾಗಿ ಗೆಲ್ತಾರೆ ಒಂದು. ಎರಡನೇದು, ಈ ಕ್ಷೇತ್ರದ ವಿಶೇಷತೆ ಏನಪ್ಪ ಅಂತ ಅಂದರೆ ರಾಜರಿಗೆ ಎಲ್ಲಿಲ್ಲದ ಅಭಿಮಾನ ಇರುತ್ತೆ, ಅವ್ರದ್ದೇ ಆದ ಭಾವನಾತ್ಮಕ, ರಾಜರು ಮತ್ತು ನಮ್ಗಳಿಗೆ ಭಾವನಾತ್ಮಕವಾದ ಒಂದು ಭಾವನೆಗಳಿರೋದ್ರಿಂದ ಸೊ ರಾಜರು ಈಸಿಯಾಗಿ ಗೆಲ್ತಾರೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ಕೆಲವೊಂದು ಸಲ ರಾಜರು ರಾಜರಾಗೇ ಇರಬೇಕಾಗಿತ್ತು, ಯಾಕೆ ಬಂದರು ಅವರು, ರಾಜರು ರಾಜನ್ ಥರನೇ ಇರಬೇಕಿತ್ತು ಅಂತ ಎಲ್ಲ ಹೇಳಿದ್ರು. ಇದೇ ಅಂದರೆ ಜನಸಾಮಾನ್ಯರಲ್ಲಿ. ಆಮೇಲೆ ರಾಜರು ಎಲ್ಲರೂ ಕೈಗೆ ಸಿಗ್ತಾರ ಅಂತ. ಆದರೆ ಒಂದು ನಾವು ನೋಡಬೇಕಾಗಿರೋದು ಏನಂತ ಅಂದರೆ ನಮ್ಮ ಮಹಾರಾಜರು ಎಲ್ಲೂ ಸಹ ಟೀಕೆನ ಮಾಡಲಿಲ್ಲ ಒಂದು. ಎರಡನೇದು, ಎಂ ಲಕ್ಷ್ಮಣ್ ಅವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ, ಮಾಡಿದ್ದಾರೆ, ಬಟ್ ಅವರು ರಾಜರ ಮುಂದೆ ಗೆಲ್ಲೋದು ಭಾಳ ಕಷ್ಟ ಇದೆ. ರಾಜರು ಗೆದ್ದಾಗಿದೆ, ಬಟ್ ನಾವೆಲ್ಲ 2.5 ಲಕ್ಷ 3 ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಅದು ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. 80,000 1 ಲಕ್ಷ ಮತಗಳ ಅಂತರದಿಂದ ರಾಜರು ಗೆಲ್ತಾರೆ. ಆ್ಯಂಡ್ then ಸಿದ್ದರಾಮಯ್ಯನವರು ತುಂಬ ಪ್ರಯತ್ನ ಪಟ್ಟರು, ಯಾರನ್ನಾರು ಸ್ವಲ್ಪ ಡಮ್ಮಿ ಕ್ಯಾಂಡಿಡೇಟ್ ಹಾಕಿಸ್ಬಿಟ್ಟು ಯತೀಂದ್ರ ಅವ್ರನ್ನ ನಿಲ್ಲಿಸ್ಬಿಟ್ಟು ಏನಾರ ಗೇಮ್ ಮಾಡ್ಬೋದಂತ. ಆದರೆ BJPಯವರು ರಾಜರನ್ನೇ ನಿಲ್ಲಿಸಿದ್ರಿಂದ ಸಿದ್ದರಾಮಯ್ಯ ಅವ್ರ ಪ್ಲ್ಯಾನ್ ಉಲ್ಟಾ ಆಯಿತು. ಆ್ಯಂಡ್ then ಈ ಎಲೆಕ್ಷನ್ ಟೈಮಲ್ಲಿ ಏನೇನು ಚರ್ಚೆ ಆಯ್ತಂದರೆ, ಸಿದ್ದರಾಮಯ್ಯನವರು ಒಂದು ಸಲ ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಯಾವ ರಾಜ ಅವನ ಮನೆಯಿಂದ ತಂದು ಕಟ್ಟಿದ್ನ, ಈ ಥರ ಎಲ್ಲ. ಸೊ ಅದು ಎಫೆಕ್ಟ್ ಆಯಿತು. ಸೊ ಆ್ಯಂಡ್ then ಅದಾದಮೇಲೆ ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು ವರ್ಕೌಟ್ ಆಗಿಲ್ಲ ಇಲ್ಲಿ ಈ ಕ್ಷೇತ್ರದಲ್ಲಿ ಎಸ್ಪೆಷಲಿ. ಆಮೇಲೆ ಕೊನೆ 3 ದಿನ ನನಗೆ ದುಡ್ಡೆಲ್ಲ ಹಂಚಿದ್ದಾರೆ ಕಾಂಗ್ರೆಸ್ನವರು, BJPಯವರು ಏನು ಅಷ್ಟು ಹಂಚಿಲ್ಲ. ಸೊ ಆ ಎಫೆಕ್ಟ್ ಎಲ್ಲ ಇದ್ರಿಂದ ಒಂದು 50,000 ಮತದಲ್ಲಿ ಮೈಸೂರು ಪಾಕ್ನ ಜನ ರಾಜರಿಗೆ ಕೊಡ್ತಾರೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಇದು ನಾವೆಲ್ಲ ಮಾತಾಡಿಸಿದಾಗ ಬಂದಂಥ ಒಂದು ವರದಿ. ಆ್ಯಂಡ್ then ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಅಸೆಂಬ್ಲಿ ಕ್ಷೇತ್ರಗಳು ಬರುತ್ತೆ ಅಂದರೆ Madikeri doctor Mantar Gowda MLA, Virajpet AS Ponnanna, ಇವರಿಬ್ಬರು Congress, Piriyapatna K Venkatesh, Hunsur GT Harish Gowda Janata Dal secular, Chamundeshwari GT ದೇವೇಗೌಡರು ಜನತಾದಳ ಸೆಕ್ಯುಲರು, ಕೃಷ್ಣರಾಜ ಶ್ರೀವತ್ಸ ಅವರು BJP, Chamaraja Harish ಗೌಡರು, ನರಸಿಂಹರಾಜ ತನ್ವೀರ್ ಸೇಠ್ ಕಾಂಗ್ರೆಸ್ಸು. ಸೊ ಕಾಂಗ್ರೆಸ್ ಅವ್ರಿಗೆ ನರಸಿಂಹರಾಜ, ಚಾಮರಾಜ, ಪಿರಿಯಾಪಟ್ಟಣ, ವಿರಾಜಪೇಟೆ, ಮಡಿಕೇರಿ. ಸೊ 4 ಕಡೆ ಕಾಂಗ್ರೆಸ್ ಇದೆ, ಒಂದು ಕಡೆ BJP ಇದೆ, 2 ಕಡೆ ದಳದವರಿದ್ದಾರೆ. ಸೊ ಈ ಲೆಕ್ಕಾಚಾರ ತಗೊಂಡಾಗ ಕಾಂಗ್ರೆಸ್ಸು ಗೆಲ್ಬೋದು ಅಂತ ಲೆಕ್ಕಾಚಾರ ಹಾಕ್ತಾರೆ. ಬಟ್ ರಾಜರು ನಿಂತಿರೋದ್ರಿಂದ ಅದು ಆಗೋದಿಲ್ಲ. ಆ್ಯಂಡ್ then Madikeri, Virajpet, Hunsur, Chamundeshwari, Krishnaraja ಇಲ್ಲೆಲ್ಲ ಸಹ BJP lead ಬರುತ್ತೆ. ನರಸಿಂಹರಾಜ, ಚಾಮರಾಜ, ಪಿರಿಯಾಪಟ್ಟಣ, ಪಿರಿಯಾಪಟ್ಟಣ ಆದಮೇಲೆ ನರಸಿಂಹರಾಜ, ಚಾಮರಾಜ, ಪಿರಿಯಾಪಟ್ಟಣ, ವಿರಾಜಪೇಟೆ, ಮಡಿಕೇರಿ. ಇಲ್ಲಿ ಆ್ಯಕ್ಚುಲಿ ಕಾಂಗ್ರೆಸ್ ಅವರು ಇದ್ದಾರೆ ಮಡಿಕೇರಿ, ವಿರಾಜಪೇಟೆಯಲ್ಲಿ. ಅಲ್ದು ಲೀಡ್ ಬರಬೇಕು, ಆದರೆ ಬರೋದಿಲ್ಲ, BJPನ ಲೀಡ್ ಬರುತ್ತೆ. ಸೊ ಒಂದು ರಾಜರದು ಅವಿನಾಭಾವ ಸಂಬಂಧದಿಂದ ಗೆಲ್ತಾರೆ. ಎರಡನೇದು ನಮ್ಮ ಕ್ಯಾಂಡಿಡೇಟ್ ಇದ್ದಾರಲ್ಲ, ಕಾಂಗ್ರೆಸ್ ಕ್ಯಾಂಡಿಡೇಟು ಎಂ ಲಕ್ಷ್ಮಣ್ ಅವರು ಮೆಂಟಲ್ ಲಕ್ಷ್ಮಣ್ ಅಂತಲೇ ಫೇಮಸ್ಸು ಸುತ್ತಮುತ್ತ ಎಲ್ಲ. ಯಾಕೆಂದರೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಅವ್ರು ಒಂದು ಸಲ ಇದೇ ಕುಮಾರಸ್ವಾಮಿ ಅವ್ರಿಗೆ ಪತ್ರಿಕಾಗೋಷ್ಠಿಲಿ ಕುಮಾರಸ್ವಾಮಿ ಅವ್ರಿಗೆ ಇದು ಸುಪಾರಿ ಕೊಟ್ಟಿದ್ದಾರೆ. ಇವರು ಯಾರು BJP ಪಕ್ಷದವರು ಕಾಂಗ್ರೆಸ್ ಪಕ್ಷನ ಮುಗ್ಸೋದಕ್ಕೆ ಅಂತ ಎಲ್ಲ ಒಂಥರ ಚೈಲ್ಡಿಶ್ ಬಿಹೇವಿಯರ್ ಥರ ಏನು ಹೇಳ್ತಾರೆ ಮಾತಾಡ್ತಾರೆ. ಆ್ಯಂಡ್ then M Lakshman ಯಾರು ನೋಡೇ ಇಲ್ಲ ಅಂತ ಹೇಳ್ತಾರೆ ಕೆಲವರೆಲ್ಲ. ಸೊ ಈ ಮುಸ್ಲಿಮ್ಸ್ನೆಲ್ಲ ಮಾತಾಡಿಸಿದಾಗ ನಾವು ಅವರು in favour of Congress, but M Lakshman ನಾವು ನೋಡಿಲ್ವಲ್ಲ, ಹಂಗಾಗಿ ನಾವು ಓಟ್ ಹಾಕಲ್ಲ, ನಾವು ಹಾಕೋದು ಕಾಂಗ್ರೆಸ್ಗೆ ಅಂತ ಕೆಲವರು ಅಭಿಪ್ರಾಯ ಬಂತು. ಆ್ಯಂಡ್ then ಈ ಕ್ಷೇತ್ರ 1952ರಲ್ಲಿ ಗುರುಪಾದ ಸ್ವಾಮಿ ಅವರು ಕಿರಣ್ ಮಜ್ದೂರ್ ಪ್ರಜಾ ಪಾರ್ಟಿಯಿಂದ MP ಆದರು. ಅದಾದಮೇಲೆ ಇದು ದ್ವಿಕ್ಷೇತ್ರ ಆಯಿತು. ಅದಾದಮೇಲೆ ಎಂ ಶಂಕರಯ್ಯ ಅವರು 57 62, 67 71 72 ತುಳಸಿದಾಸಪ್ಪ ಅವರು, 80 ರಾಜಶೇಖರ್ ಮೂರ್ತಿ ಅವರು, 84 ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, 89 ಅವರೇನೆ, 91 ಚಂದ್ರಪ್ರಭಾ ಅರಸ್, 96 ಮತ್ತು ಅಗೈನ್ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, 98 CH Vijayashankar, 99 again Srikantadatta Narasimharaja Wodeyar, 2004 CH Vijayashankar, 2009 14 9 Adagur H Vishwanath, 14 19 Pratap Simha. ಇವ್ರುಗಳು MP ಆಗಿದ್ದಾರೆ. ಸೊ ಇಲ್ಲಿ ಏನಪ್ಪ ಅಂತ ಅಂದರೆ, ಸಿದ್ದರಾಮಯ್ಯನವರು ಈ ರಾಜರ ಮನೆತನ ವಿಷಯಕ್ಕೆ ಒಂದು ಇದಾಕಿ ಅದನ್ನ ಕೋರ್ಟ್ಗೆ ಹಾಕಿದ್ದು, ಅವರು ಡೆಪ್ಟಿ CM ಆದಾಗ ನೀರೆಲ್ಲ ನಿಲ್ಲಿಸ್ಬಿಟ್ಟಿದ್ರು. ಅವಾಗ ಇದೇ ಜನ ಎಲ್ಲ ರೊಚ್ಚಿಗೆದಂಥ ಸಂದರ್ಭದಲ್ಲಿ ಸೊ ಮತ್ತೆ ಎಲ್ಲ ನೀರೆಲ್ಲ ಇದಾಯಿತು. ಸೊ ಆ ಒಂದು ಸಿಟ್ಟಿರೋದ್ರಿಂದ ಕಾಂಗ್ರೆಸ್ನ ಈ ಬಾರಿ ತಿರಸ್ಕರಿಸ್ತಾರೆ ಜನತೆ. ಬಟ್ ದುಡ್ಡು ಹಂಚಿದ್ದಾರೆ, 2-3 ದಿನ ಇರೋಂಗೆ ದುಡ್ಡು ಹಂಚಿದ್ದಾರೆ. BJP ಅವರು ಹಂಚಿಲ್ಲ ಈ ಕ್ಷೇತ್ರದಲ್ಲಿ ಸಂಬಂಧಪಟ್ಟ ರೀತಿ. ಬಟ್ ನಮಗೆ ಪ್ಲಸ್ ಆಗೋದು ಮಡಿಕೇರಿ, ವಿರಾಜಪೇಟೆ, ಚಾಮುಂಡೇಶ್ವರಿ, ಹುಣಸೂರು ಆ್ಯಂಡ್ then ಸ್ವಲ್ಪ ಮಟ್ಟಕ್ಕೆ ಕೃಷ್ಣರಾಜ, ಇಲ್ಲೆಲ್ಲ ಸಾಲಿಡಾಗಿ ಬೀಳುತ್ತೆ. ಸೊ ಈ ಲೆಕ್ಕಾಚಾರ ತಗೊಂಡಾಗ ನಮಗೆ ಹೆಚ್ಚು ಕಮ್ಮಿ 1 ಲಕ್ಷ ಮತಗಳ ಅಂತರದಿಂದ ನಾವು ಗೆಲ್ತೀವಿ. 70% ಮತದಾನ ಆಗಿದೆ. ಸೊ ಜಾಸ್ತಿ ಮತದಾನ ಆದಾಗ ಅದು it favours to BJP and NDA. So ನೋಡೋಣ ಸ್ನೇಹಿತರೆ, ನಮ್ಮ ಪ್ರಕಾರ ಮೈಸೂರು ಪಾಕು ರಾಜರಿಗೆ ಕೊಡ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ನಿಮ್ಮ ಅಭಿಪ್ರಾಯನ ನೀವು ತಿಳಿಸಿ. ಸೊ ಏನೇ ಆದರೂ ಜೂನ್ 4ರವರೆಗೆ ಕಾಯಬೇಕು. ಮೈಸೂರಿನ ರಾಜ ಪ್ರಜೆಗಳ ರಾಜ ಆಗ್ತಾರ, ಪ್ರಜಾಪ್ರಭುತ್ವದ ರಾಜ ಆಗ್ತಾರ, ಅಥವಾ ಎಂ ಲಕ್ಷ್ಮಣ್ ಆಗ್ತಾರ, ಎಲ್ಲವನ್ನು ನೋಡಬೇಕು. ಮೈಸೂರು ರಾಜರು ಪ್ರಜೆಗಳ ರಾಜರಾಗ್ತಾರೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. Anyhow, till June 4 we are waiting for result. ನಮಸ್ಕಾರ.